ಇರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಈ ಮಧ್ಯೆ ರಾಜಾತಿಥ್ಯದ ಪ್ರಕರಣ ಉರುಳಾಗೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೀಸ್ ಆಗಿದ್ವಲ್ಲ ಮೊಬೈಲ್ಗಳು, ಅದನ್ನ ಈಗ FSLಗೆ ರವಾನಿಸಲಾಗಿದೆ. ರಾಜಾತಿಥ್ಯ ನೀಡ್ತಾ ಇದ್ದಂತಹ ಬ್ಯಾರಕ್ಗಳಲ್ಲಿ 15 ಮೊಬೈಲ್ ಪತ್ತೆಯಾದದ್ದು. ಆ 15 ಮೊಬೈಲ್ಗಳನ್ನ ಆಗ್ನೇಯ ವಿಭಾಗ ಪೊಲೀಸರು ಜಪ್ತಿ ಮಾಡಿದ್ರು. ಈಗ ಅದನ್ನ FSLಗೆ ಕಳಿಸೋದಕ್ಕೆ ಕೋರ್ಟ್ನ ಅನುಮತಿ ಪಡೆದಿದ್ದಾರೆ. ಈ ರಾಜಾತಿಥ್ಯ ಪ್ರಕರಣಕ್ಕೆ ಸಾಕ್ಷ್ಯಕ್ಕಾಗಿ ಸಿಕ್ಕ ಮೊಬೈಲ್ಗಳನ್ನ FSLಗೆ ರವಾನಿಸಲಾಗಿದೆ. ರೌಡಿ ನಾಗನ ಬ್ಯಾರಕ್ನಲ್ಲಿ 15 ಮೊಬೈಲ್ಗಳು ಸೀಸ್ ಆದದ್ದು. ಈಗ ಮೊಬೈಲ್ನಲ್ಲಿ ಏನಿದೆ, ಯಾರೆಲ್ಲರ ಜೊತೆ ಸಂಪರ್ಕ ಆಗಿದೆ, ವಿಲ್ಸನ್ ಗಾರ್ಡನ್ ನಾಗನ ಸಂಪರ್ಕದಲ್ಲಿ ಯಾರ್ಯಾರು ಇದ್ರೋ ಅವರಿಗೆಲ್ಲ ಈಗ ಸಂಕಷ್ಟ ಶುರುವಾಗಲಿದೆ. ಅದನ್ನ ರಿಟ್ರೀವ್ ಮಾಡೋದಕ್ಕೆ, ಕಾಲ್ ಡೀಟೇಲ್ಸ್ ಅನ್ನ ಪಡೆಯೋದಕ್ಕೆ ಈಗ ಪೊಲೀಸರು ಮುಂದಾಗಿರೋದು. ಹಾಗಾಗಿ ಜೈಲಲ್ಲಿದ್ದೂ ಬೇರೆ ಹೊರಗಡೆ ಇದ್ದವರ ಸಂಪರ್ಕದಲ್ಲಿದ್ದ ವಿಲ್ಸನ್ ಗಾರ್ಡನ್ ನಾಗ ಆತನನ್ನ ಸಂಪರ್ಕಿಸಿದವರಿಗೆ, ಆತನ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದವರಿಗೆ ಈಗ ಸಂಕಷ್ಟ ಕಾದಿದೆ. ಈ ಬಗ್ಗೆ ವಿಸ್ತೃತ ತನಿಖೆಯನ್ನು ನಡೆಸ್ತಾ ಇದ್ದಾರೆ ಪೊಲೀಸರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.